ಎಷ್ಟೊತ್ತನ?
ಒಂದೇ ತಾಸ.
ಇಟ್ಟು ಎಲ್ಲಾ ಮಾಡಿದ್ರು ನಿನ್ನ ಮನಸ್ಸನ್ನುವಂತದ್ದು ಮೊದಲು ಸ್ವಚ್ಛ ಇರ್ಲಿಕ್ಕಂದ್ರ
ಹಾ, ಏನ್ ಮಾಡಿದ್ರಿ ಏನ್ ಫಲ ಅದು?
ಅಕ್ಕಿಯಲ್ಲಿ ಆಸೆ, ನೆಟ್ಟದಲ್ಲಿ ಪ್ರೀತಿ.
ಹಾ,
ಮನೆ ಒಳಗ ತುಂಬಿರುವಂತ ಅಕ್ಕಿ ಚೀಲ ತುಂಬಿದ ತುಂಬದಂಗೆ ಇರಬೇಕು.
ಮತ್ತೇನಾಗಬೇಕು?
ಮನಿಗರೆ ಬೀಗರು ದಿನ ಒಬ್ಬರು ಬರುದು ಹೋಗುದು ಮಾಡ್ಬೇಕಂದ್ರ
ಏ ಬೀಗರು ಬರದು ಹೋಗುದು ಮಾಡಿದ್ರೆ ಅಕ್ಕಿ ಚೀಲ ಅರ್ಧ ಆಗುದೆ.
ಅಕ್ಕಿ ಚೀಲ ತಾನೇ
ಹಾ ಹಾ, ಅರ್ಧ ಆಗ್ತದ, ಹೌದಾ?
ಅರ್ಧ ಆಗುದ ಪುಣ್ಯಾತ್ಮರೇ. ಹಾಲಿನಂತ ಸಭಾ ಕೂಡಿರಿ, ಇಂಡಿ ತಾಲೂಕದಿದು.
ಹೌದು, ಇಂಡಿ ತಾಲೂಕ.
ಯಾವುದು? ಹೋಗುವಂತ ರೈಲ್ವೆ ನಿಂದಿರಿಸಿದ್ರು.
ಯಾರು?
ಲಚ್ಚಾನ ಗ್ರಾಮದ ಸಿದ್ಧಲಿಂಗ ಮಹಾರಾಜರು ತುಳಿದ ಭೂಮಿ ಅದಿದು.
ಹೌದಾ? ಹೌದು.
ಕನ್ನಿ ಮಿರಿಗೆ ಗ್ರಾಮದೊಳಗ ಹುಟ್ಟಿ ಬಂದು ಅರು ಎಂಬ ಗುರು ಲಚ್ಚಾನ ಸಿದ್ಧಲಿಂಗನ ಶಿಷ್ಯನಾಗಿ ನೊಂದ ಭಕ್ತರ ಭವಬಂಧನವನ್ನು ಬಿಡುಗಡೆ ಮಾಡಿ ಮುಗುಳ ಕೋಣವನ್ನ ಮುಕ್ತಿ ಮಂದಿರವನ್ನಾಗಿ ಮಾಡದ.
ಹಾ, ಹೌದು ಮಾಡಿ ಯಾರು?
ಮುತ್ಯ ಎಲ್ಲಾ ಲಿಂಗ ತುಳಿದ ಭೂಮಿ ಅದ.
ಹೌದು, ಇಂಡಿ ತಾಲೂಕ.
ನೀರಿಗೆ ಒಯ್ದು ದಾರು ಮಾಡಿ, ದಾರುಕ್ಕೆ ಒಯ್ದು ನೀರು ಮಾಡಿ, ಯಪ್ಪ ನನ್ನ ಹೊಟ್ಟಿಲು ಮಕ್ಕಳಿಲ್ಲ ಅಂತ ಹೇಳಿ ಮಕ್ಕಳು ಬೇಡಕ ಬಂದ್ರ ಗೂಟಕ್ಕೆ ಹಾಕಿದ ಬಂದೂಕ ತೆಗಿ ಮಗನ, ಮ್ಯಾಗ ಮೋತಿ ಮಾಡಿ ಗೋಳಿ ಹೊಡಿ ಅಂತ ಹೇಳಿ ಗೋಳಿಗೊಂದೊಂದು ಮಕ್ಕಳು ಕೊಟ್ಟಿರುವಂತ ಗಂಗಾಲಿಂಗ ಮುತ್ಯ ತುಳಿದ ಭೂಮಿ ಅದಿದು.
ಹಾ ಹಾ, ಹೌದು ಹಾ ಹಾ, ಹೌದು ಹೌದು ಹೌದು.
ಸತ್ತ ಕೂಸಿನ ಜೀವ ಮಾಡಿ ನೊಂದ ಭಕ್ತರ ಭವಬಂಧನವನ್ನು ಬಿಡಿಸಿದ್ರು.
ಹಾ, ಹೌದು. ಯಾರು?
ಗೊಳಸಾರ ಗ್ರಾಮದ ಪುಂಡಲಿಂಗ ಮಹಾರಾಜರು ತುಳಿದ ಭೂಮಿ ಅದ.
ಹೌದಾ?
ನಮ್ಮ ರಾಜ್ಯ ಬಿಟ್ಟು ನಮ್ಮ ದೇಶ ಬಿಟ್ಟು ಹೊರಗಿನ ದೇಶಕ್ಕೆ ಹೋಗಿ ದೇವರ ಇಲ್ಲ ಅನ್ನುವಂತ ನಾಸ್ತಿಕರಿಗೆ ದೇವರದಾನನ್ನುವಂತ ಆಸ್ತಿಕರನ್ನಾಗಿ ಮಾಡಿ ಬಂದ್ರು.
ಹಾ, ಹೋಗಿ ಹಾ, ಯಾರು?
ವಿಜಯಪುರ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಅಪ್ಪಾಜಿ ಅವರು ತುಳಿದ ಭೂಮಿ ಅದಿದು.
ಹೌದಾ? ಹೌದು.
ಇಂಥ ಪುಣ್ಯ ಭೂಮಿ ಒಳಗ ನಾವು ನೀವು ನಮ್ದು ಪುಣ್ಯನೇ ಅದ ಮಗನ.
ಹಾ, ಹೌದು, ಹುಟ್ಟಿ ಬಂದೆವು. ಹೆಂಗ?
ಅದಕ್ಕೆ ಹೇಳಿದ್ರ ಜ್ಞಾನಿಗಳು, ಕಂದಲು ಕರಗಿತ್ತು, ಬೆನ್ನೆ ಉಳಿದಿತ್ತು.
ಏನ್ ಹೇಳಿದ್ರು ಮಾತಾ? ಹಾ ಹಾ, ಹಿಂಗಂದ್ರೆ ಏನ್ ಒಪ್ಪ ಇದು ನನಗ್ ಗೊತ್ತಾಗ್ಲಿಲ್ಲಲ್ಲ.
ನಿನಗೂ ಗೊತ್ತಾಗ್ಲಿಲ್ಲನು?
ಹಾ ಹಾ,
ಒಲೆ ಮ್ಯಾಲ ಹೆಣ್ಣು ಮಗಳ ಬೋಗಾನಿ ಒಳಗ ಬೆನ್ನಿ ಹಾಕಿ ಒಲಿ ಮ್ಯಾಲ ಬೆನ್ನಿ ಕಾಸಾಕಿಟ್ಟಾಳ.
ಹೌದು ಹೌದು. ಬೋಗಣಿ ಒಳಗೆ ಬೆಣ್ಣೆ ಹಾಕಿಟ್ಟ.
ಬೋಗಾನಿ ಕರಿಗ್ಯದ,
ಬೋಗಣಿ ಕರಗುತ್ತಾ?
ಒಳಗಿನ ಬೆನ್ನಿ ಉಳಿದದ.
ಇದು ನನ್ಗೆ ಗೊತ್ತೇ ಆಗೋಲ್ದು ನಾನು.
ಇನ್ನ ಗೊತ್ತಾಗಲ್ಲ ಮಗನ.
ಹೌದು, ಬೋಗಣಿ ಕರಿ ಬ್ಯಾಣಿ ಹೆಂಗ್ ಉಳಿತದೋ? ಬ್ಯಾಣಿ ಕರಿ ಬೋಗಣಿ ಉಳಿತದ ನಮ್ಗೆ ಗೊತ್ತಾಕದ.
ಆ ವಿಜ್ಞಾನ ಹೇಳ್ತದ, ಸತ್ಯ ಹೇಳ್ತದ.
ಏನು?
ಬೆನ್ನಿ ಕರಬೇಕಾಗಿತ್ತು, ಬೋಗಾನಿ
ಹಾ, ಉಳಿಬೇಕಾಗಿತ್ತ ನಮಗನ್ಸೇದ.
ಇಲ್ಲಿ ವಿರುದ್ಧ ಆಗ್ಯದ.
ಹೆಂಗ?
ಅಲ್ಲಮ್ಮ ಪ್ರಭುಗಳ ಬೆಡಗ ಹೇಳ್ಯಾರಿಲ್ಲಿ.
ಏನ್ ಹೇಳ್ಯಾರ?
ಕಂದಲು ಕರಗಿತ್ತು, ಬೆಣ್ಣೆ ಉಳಿದಿತ್ತು.
ಹಾ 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 ಹಿಂಗಂದ್ರೆ ಏನು?
ಈ ಶರೀರ ಅನ್ನುವಂಥದ್ದು ಒಂದು ಭೋಗಾನ್ಯ ಅದ.
ಹೌದು ಹೌದು ಹೌದು.
ಶರೀರ ಅನ್ನುವಂಥದ್ದು ಮನುಷ್ಯ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದ ಮ್ಯಾಗ ಏನು ದಾನ ಅನ್ನುವಂತ ಪುಣ್ಯ ಕಾರ್ಯಗಳನ್ನ ಮಾಡ್ತೇವೆ, ಏನು ಕೀರ್ತಿ ಭೂಮಿ ಮ್ಯಾಗ ಉಳಿಸ್ತೇವೆ.
ಒಂದು ಬೋಗಾಣಿ. ಹೌದು ಹೌದು. ಹಾ ಹಾ
ಈ ಶರೀರ ಅನ್ನುವಂತ ಭೋಗಾನಿ ಕರಗಿದ್ರು ಕೂಡ ಕೀರ್ತಿ ಅನ್ನುವಂತ ಬೆನ್ನಿ ಉಳಿದಂತ ಹೇಳ್ಯಾರ ಅವರು.
ಕೀರ್ತಿ ಉಳಿತದಲ್ಲ, ಇದು ಬ್ಯಾಣ್ಣಿ. ಹೌದು ಹೌದು, ಈಗ ಗೊತ್ತಾಯ್ತು ನೋಡ್ ನನಗ.
ಲಚ್ಚಾನ ಸಿದ್ಧಲಿಂಗೇಶ್ವರರು ಅನ್ನುವಂತ ಭೋಗಾನಿ ಕರಗ್ಯದ.
ಹಾ ಹೌದು
ಮೊನ್ನೆ ಮೊನ್ನೆ ಸಾತ್ವಿಕ್ ಅನ್ನುವಂತ ಹುಡುಗ ಕೊಳವೆ ಬಾವಿ ಒಳಗ ಬಿದ್ದ ಹೋಗಿರುವಂತ ಕೂಸಿನ ಹೊಳ್ಳಿ ಜೀವದಾನ ಮಾಡದ ನನ್ನಪ್ಪ ಲಚ್ಚಾನ ಸಿದ್ಧಲಿಂಗ.
ಹೌದು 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 ಹೌದು.
ಪವಾಡಿನಾನ ಸಿದ್ಧಲಿಂಗ ಅನ್ನುವಂತ ಪಾತ್ರ ಕರಗ್ಯದ.
ಉಳ್ದಾವು. ಹಾ ಹಾ ಹಾ
ಪಾವಾಡ ಅನ್ನುವಂತ ಬೆನ್ನೆ ಮಾನವರಲ್ಲಿ ಮನೆಗೇನಿ, ಶಿವನಲ್ಲಿ ಶಿವಗೇನಿ, ದೇವತರಲ್ಲಿ ದೇವಗೇನಿ, ಕ್ವಾರಮೀಸಿ ಭೋರಗಡ್ಡೆ ಘೀರಗಂಧ ಮಾಳಿಂಗರಾಯ ಅನ್ನುವಂತ ಪಾತ್ರೆ ಕರಿಗ್ಯದ.
ಉಳ್ದಾವ. ಹಾ ಹೌದು. ಹಾ
ಮುಂಡಾಸ್ ಅನ್ನುವಂತ ಬೆನ್ನೆ ಅಮೋಘ ಸಿದ್ಧ ಅನ್ನುವಂತ ಪಾತ್ರೆ ಚಟ್ಟಿ ಜಾತ್ರೆ ಒಳಗ ಸಾವಿರಾರು ಸಿದ್ಧರ ಪಲ್ಲಕ್ಕಿಗಳು ಭೇಟಿ ಆತಾವು.
ಉಳ್ದಾವ. ಕರಿಗ್ಯದ. ಹೌದು ಹೌದು.
ಮಾಡಿರುವಂತ ಪಾವಾಡ ಅನ್ನುವಂತ ಬೆನ್ನೆ ಉಳ್ದದ.
ಉಳ್ದದೆ ನಾನು. ಹೌದು.
ವಿಷಯ ಬಹಳ ಗುಮ್ಮದ ಪುಣ್ಯಾತ್ಮರೇ.
ಹಾ ಹಾ
ನಮ್ಮ ಸರದೋಡಿ ಕಲಾ ತಂಡದೊಳಗ ಮಾತಾಡುವಂತ ಮಾಸ್ತರ್ ಅವರು ಬಹಳ ಮಾರ್ಮಿಕವಾಗಿ ಎರಡು ವಿಷಯಗಳನ್ನು ಇಟ್ಟಾರ ಅವರು.
ಹಾ ಹೌದು. ಇಟ್ಟಾರ.
ಇಟ್ಟಾರ ನಮ್ಮ ತಳಗ ಹೌದನ್ನುವಂತವ್ರು ಒಂದು ಮಾತು ಹೇಳಿದ್ರು ಅವರು.
ಹಾ ಏನ್ ಹೇಳಿದ್ರು?
ಎರಡು ನೀವೇ ಹಿಡ್ರಿ ಅಂತ ಹೇಳಿದ್ರು ಅವರು.
ಹಾ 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 ಹೌದು.
ಅವಸರ ಮಾಡಿ ವಿಷಯ ಇಟ್ರ ಅವರು ಸರ್.
ಹಾ ಹೌದು.
ಜಗತ್ತದೊಳಗ ದಾನ ಮತ್ತು ಧರ್ಮ ಅಂದಾಗ ಎರಡು ನೀವೇ ಹಿಡಿದು ಬಿಡ್ರಿ ಸರ್ ಅಂತ ಹೇಳಿದ್ರು ಅವರು.
ಹಾ ಧರ್ಮ ಹೌದು. ಯಾಕೆ ಹೊಡೆದು ನಾವೇನ್ ಮಾಡೋನು?
ಅವಸರವೇ ಅಪಘಾತಕ್ಕೆ ಕಾರಣ.
ಹೌದು.
ಏನು?
ಅವಸರಕ್ಕೆ ಅಪಘಾತ ಕಾರಣ.
ಅವಸರವೇ ಅಪಘಾತಕ್ಕೆ ಹೆಂಗ ಸುರೇಶಣ್ಣ?
ಕಾರಣ ಹೆಂಗ?
ಆ ಒಬ್ಬಕ್ಕೆ ಹೆಣ್ಣು ಮಗಳು ತುಪ್ಪ ಹಚ್ಚಿ ಶೇಂಗಾದ ಹೋಳಿಗೆ ಮಾಡ್ಯಾಳ.
ಹಾ ತುಪ್ಪ ಹಚ್ಚಿ ಮತ್ತೆ ಎಣ್ಣೆ ಹಚ್ಚಿ ಮಾಡ್ತಾರ, ತುಪ್ಪ ಹಚ್ಚಿ ಮಾಡ್ಯಾಳ.
ತುಪ್ಪ ಶೇಂಗಾದ ಹೋಳಿಗೆ ಮಾಡಿನಿ ಬರ್ರಿಯಪ್ಪ ಅಂತ ಹೇಳಿ ಹೊಲದಾಗ ಕೆಲಸ ಮಾಡೋರಿಗೆ ಆ ನಿಂಬೆ ಅಗತಿ ಮಾಡಾಕ ಬಂದಾರ.
ಹಾ ಹೌದು.
ಹೊಲದಾಗ ಕೆಲಸ ಮಾಡೋರಿಗೆ ಕರೆದ್ರು, ತಮ್ಮಗಳ ಬಹಳ ಹೈರಾಣಾಗಿರಿ, ಶೇಂಗಾದ ಹೋಳಿಗೆ ತುಪ್ಪದ ಉಣ್ಣಾಕತ್ರಿ ಬರ್ರಿ ಅಂತಂದ್ರು.
ಏನಂತ? ಹಾ ಹೌದು ಹೌದು.
4 ಮಂದಿ ಕಾಲ ಮರಿ ತಕೊಳಕ್ ಹೋದ್ರು.
ಹಾ ಹೌದು.
ಬಾಯಿಗೆ ಒಬ್ಬವನ ಮನಸ್ಸಿನಾಗ ಅವಸರ ಮಾಡ್ದ.
ಏನ್ ಮಾಡ್ದ?
ತುಪ್ಪ ಮತ್ತು ಈ ಮಕ್ಕಳು ಬಂದ್ರಂದ್ರ ನನಗ ಕಮ್ಮಿ ಬರ್ತಾವ, ನಾ ಮೊದಲು ಹೋಗಿ ಉಣಿಬೇಕಂತ ಹೇಳಿ ಅವಸರ ಮಾಡಿ ಹೋಗಿ ಕೂತ 25 ಶೇಂಗಾದ ಹೋಳಿಗೆ ತುಪ್ಪ ಹಸನು ಮಾಡಿದ್ದ ಆತವ.
ಶೇಂಗಾದ ಹೋಳಿಗೆ ಅವಸರ ಮಾಡಿದ್ ನಾನು. ಹೌದು. ಇವರು ಬರೋದ್ರಾಗ.
ಅವ್ರ ಕಾಲ ಮರಿ ತಕೊಂಡು ಬರೋದ್ರಾಗ 20 ಶೇಂಗಾದ ಹೋಳಿಗೆ ತುಪ್ಪ ಉಂಡ ಬ್ಯಾಸಿಗೆ ಬಿಸಿಲು ಒಳಗ ತಿರ್ಗಲಾಗ್ಯದ.
ಹೌದಾ? ಹೌದು. ಅವ್ನ ಹೊಟ್ಟೆ ದಾರ್ದಿತ್ತು. ಹಾ ಹೌದು.
ಅಂಗಳದಾಗ ಬಿದ್ದು ಹೆಂಗ್ ಉಳ್ಳಾಡಿ ಹೇಳಕತ್ತ.
ಏನ್ ಮಾಡ್ದ?
ಹೆಣ್ಮಗಳು ಮತ್ತು ಹೊಲದ ಮಾಲ ಕೂಡಿ ಇಂಡಿಗೆ ದವಾಖಾನಿ ಕರ್ಕೊಂಡ್ ಹೋದ್ರು.
ಹಾ ಹಾ ಹೌದು.
ಡಾಕ್ಟರ್ ಹಿಂಗ ಹೊಟ್ಟೆ ಹಿಡಿದು ಅಳಿಗಾಡಿಸಿದ್ರೆ ಶಂಗಾದೊಳಗಿನ ಹತ್ತಿದ್ವು ತೊಳಗ.
ಹಾ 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 ಹೊಟ್ಟೆ ಹೊಟ್ಟೆ ಟೈಟ್ ಆಗ್ಯದು.
ಅವಸರ ಮಾಡಿ ಹೊಡೆದಾನ.
ಹಾ ಹೌದು.
ಡಾಕ್ಟರ್ ಏನ್ ಮಾಡ್ಬೇಕೆಲ್ಲ ಮಾಡಿ ತಮ್ಮ ಇನ್ನೊಂದು ತಿನ್ಬೇಕಿಲ್ಲ ಅಂದ್ರತ್ತವ್ರು.
ಹಾ ಹೌದು, ಕಂಬಿದ್ದದ ಇನ್ನೊಂದು.
ಆಗಿದ್ದುರಿ ಸರ್, ಇದ್ದಿದ್ದಿಲ್ಲ ಅಂದ ತಮ್ಮ.
ಹೌದು ಹೌದು.
ಏನು ಮಾಡ್ಬೇಕು ಮಾಡಿ ಗುಳಿಗೆ ಕೊಟ್ರ ಅವರು.
ಹಾ ಹೌದು.
ಇವು ಮುಂಜಾನೆ ಮೂರು ಸಂಜೆಕ್ ಮೂರು ತಗೋಪ್ಪ, ನಿನಗ ಹಗುರ ಆಗ್ತದಂದ ಸುಮ್ಮ ತಗೋಬೇಕಿಲ್ಲವ.
ಹಗರ ಆಗ್ತದ, ಹಾ, ಮತ್ತೇನ್ ಮಾಡ್ದ?
ಸಾಹೇಬ್ರ ಉಂಡು ತಗೊಳ್ಳೋಣ ಹಂಗೆ ತಗೊಳ್ರಿ ಅಂದ ಆತ.
ಮತ್ತೇನ್ ಮಾಡ್ದ? ಹೌದು ಗಣಸ, ಈಗ ಉಂಡಿದೆ ಸಾಕಾಗಿಲ್ಲ ನಾವು.
ಅವಸರವೇ ಬಹಳ ಚಂದ ವಿಷಯ ದಾನ ಮತ್ತು ಎರಡು ವಿಷಯಗಳನ್ನ ಇಟ್ಟಾರ ಪುಣ್ಯಾತ್ಮರೇ.
ಅಪಘಾತ. ಧರ್ಮ. ಹಾ
ನಮ್ಮ ಇಂಗಳೇಶ್ವರ ಕಲಾ ತಂಡಕ್ಕೆ ಇವತ್ತು ಯಾವಾದಿರ್ಲಪ್ಪ ಅಂತ ಕೇಳಿದ್ರ, ಜಗತ್ತದೊಳಗ ದಾನ ಅನ್ನುವಂಥದ್ದು ಬಹಳ ದೊಡ್ಡದದ.
ಯಾವಾಗ ಹಿಡ್ಕೋತೀರಿ ಹಿಡ್ಕೋರಿ. ಹೌದು, ದಾನ.
ದಾನ ದಾನ ಅನ್ನುವಂಥದ್ದು ನಮ್ಮ ಪಾಲಿರ್ಲಿ ಇವತ್ತ.
ಹೌದು. ಹಾ ಹೌದು.
ಹೆಂಗ ದ್ವಾರದ ದಾನ?
ಹೆಂಗ
ಲಕ್ಷ ಲಕ್ಷ ಖರ್ಚು ಮಾಡಿ ಜಗನ್ಮಾತೆ ಲಕ್ಷ್ಮೀದೇವಿ ಜಾತ್ರೆ ಮಾಡ್ಯಾರ.
ಮಾಡ್ಯಾರ?
ಇಲ್ಲಿ ಏನಿಟ್ಟಾರ ಮಗನ?
ಏನು ದಾಸೋಗಿಟ್ಟಾರ?
ಅನ್ನದಾನವನ್ನಿಟ್ಟಾರ.
ಹೌದು.
ಎರಡೂ ಮೇಲಿನವರು ಊಟ ಮಾಡ್ಲಿ, ಹಾಡಿಕೆ ಕೇಳಕ ಬಂದಂತ ಭಕ್ತರೆಲ್ಲರೂ ಅನ್ನದಾನಕ್ಕಿಂತ ಇನ್ನೂ ದಾನಗಳಿಲ್ಲ, ಅನ್ನಕ್ಕೆ ಮೇಲೂ ಇನ್ನಿಲ್ಲ, ಅನ್ನವೇ ಪ್ರಾಣ ಸರ್ವಜ್ಞ ಅಂತ ಹೇಳ್ದವ.
ಹಾ ಊಟ ಮಾಡ್ಲಿ. ಇಲ್ಲ ಇಲ್ಲ. ಹೌದು, ಅನ್ನ ಉಂಡಾಗೆ ನಾವು ಜೀವಂತ ಇರ್ತೇವು.
ಆದಿಶಕ್ತಿ ಜಗನ್ಮಾತೆ ದೇವಿ ಕಮಿಟಿ ಅವರು ಅನ್ನದಾನ ಅನ್ನುವಂತ ಅನ್ನದಾನ ಏನು ನೀವು ಇಟ್ಟಿರಿ, ಇಟ್ಟೆಲ್ಲ ಜನತಾ ಊಟ ಮಾಡ್ಯದ.
ಹಾ ಹೌದು. ಹಾ
ಈ ಅನ್ನದಾನ ಅನ್ನುವಂತ ಪುಣ್ಯದ ಫಲ ಆದಿಶಕ್ತಿ ಒಂದಕ್ಕೊಂದು ಸಾವಿರ ಪಟ್ಟ ನಿಮಗ ಕೊಟ್ಟೆ ಕೊಡ್ತಾಳಂತ ಸಭಾದೊಳಗ ಕೈ ಎತ್ತಿ ಹೇಳ ಮಾತ.
ಹೌದು. ಹಾ ಹೌದು ಹೌದು.
ಜಗತ್ತದೊಳಗ ಅನ್ನದಾನ ಅನ್ನುವಂಥದ್ದು, ದಾನ ಅನ್ನುವಂಥದ್ದು ಬಹಳ ಶ್ರೇಷ್ಠದ.
ಶ್ರೇಷ್ಠ ಅದ. ಹಾ
ಮನಿ ಕಟ್ಟಬೇಕಾದ್ರೆ ನೀ ಹತ್ತಂತಸ ಮೊದಲು ಏನು ದುರಸ್ತು ಬೇಕು?
ಹಾ ಕಟ್ಟು. ತಳಪಾಯ ದುರಸ್ತ್ ಬೇಕು.
ಪಾಯ ಅನ್ನುವಂಥದ್ದು ದಾನದ.
ಹಾ ಹಾ
ನೀ ಮ್ಯಾಲ 10 ಬಿಲ್ಡಿಂಗ್ ಕಟ್ಟು ನಿಂದಿರ್ಬೇಕಾದ್ರೆ ಏನ್ ದುರಸ್ತು ಬೇಕು?
ತಳಪಾಯ ಬೇಕು.
ತಳಪಾಯ ಮೊದಲು ದುರಸ್ತು ಬೇಕು.
ಹಾ
ದಾನ ಅನ್ನುವಂಥದ್ದು ಬಹಳ ಶ್ರೇಷ್ಠದ.
ಹೌದು.
ಇನ್ನಿಲ್ಲಿ ನಮ್ಮ ಸಹ ಕಲಾವಂತರಿಗೆ ನಮಗ ಜ್ಞಾನದ ಜಗಳ ಶುರು ಆಗ್ತದ ಪುಣ್ಯಾತ್ಮರೇ.
ಏನು? ಹಾ ಹಾ ಹಾ
ಜಗಳ ಸತ್ತಿಯವರವರಿಗೆ ನಮಗಿಲ್ಲ, ಧರ್ಮಕ್ಕ ಮತ್ತು ದಾನಕ್ಕ ಜಗಳದ ನೀವೆಲ್ಲರೂ ಶಾಂತ ರೀತಿಯಿಂದ ಕೂತಿ ಕೇಳಿದ್ರೆ ತಿಳಿತದ ಪುಣ್ಯಾತ್ಮರೇ.
ಹೌದು. ಹಾ ಹೌದೌದು.
ಧರ್ಮ ಅವರು ಪಾಲದ.
ಹಾ
ಸರ್ ಅವರಿಗೆ ನನ್ನ ಕೆಲವೊಂದು ಮಾತುಗಳದವು.
ಏನು?
ಕೃತಯುಗದೊಳಗ ಧರ್ಮಕ್ಕ ನಾಲ್ಕು ಕಾಲಿನ ಮ್ಯಾಗ ನಿಂತಿತ್ತು ಧರ್ಮ.
ಧರ್ಮ
ವಿಚಾರ ಮಾಡುವಂತ ಮಾತದ.
ಹೌದು.
ಕೃತಯುಗದೊಳಗ ಧರ್ಮ ನಾಲ್ಕು ಕಾಲಿನ ಮ್ಯಾಗ ನಿಂತಿತ್ತು.
ಹಾ ಹಾ
ತ್ರೇತಾಯುಗದೊಳಗ ಧರ್ಮ ಅನ್ನುವಂಥದ್ದು ಮೂರು ಕಾಲಿನ ಮ್ಯಾಗ ನಿಂತು.
ಒಂದ್ ಕಾಲ್ ಹೋಯ್ತನು.
ನಾಲ್ಕರೊಳಗ ಒಂದು ಕಮ್ಮಾಗಿ ಮೂರು ಉಳಿದು.
ಹೌದು ಹೌದು.
ಕೃತದೊಳಗ ನಾಲ್ಕು ಕಾಲ, ತ್ರೇತಾದೊಳಗ ಮೂರು ಕಾಲ.
ಹಾ
ದ್ವಾಪರ ಯುಗದೊಳಗ ಧರ್ಮ ಅನ್ನುವಂಥದ್ದು ಬರೇ ಎರಡೇ ಕಾಲಿನ ಮ್ಯಾಗ ನಿಂತಿತ್ತು,
ಎರಡು ಕಟ್ಟ ಅದು.
ಎರಡು ಕಟ್ಟದು.
ಹಾ
ಸದ್ಯ ಕಲಿಯುಗದೊಳಗ ಧರ್ಮ ಅನ್ನುವಂಥದ್ದು ಬರೇ ಒಂದೇ ಕಾಲಿನ ಮ್ಯಾಗ ನಿಂತದ.
ಹಾ ಯಾಕಡೆ ಬೀಳ್ತದ, ಯಾಕಡೆ ಹೇಳ್ತದ,
ಇಲ್ಲಿ ಮಾತದೊಂದು ಧರ್ಮ ಅಷ್ಟು ಹೆಚ್ಚಿತ್ತಂದ್ರ ಒಂದೊಂದು ಯುಗದಾಗ ಒಂದೊಂದು ಕಾಲ ಯಾಕೆ ಧರ್ಮಕ್ಕೆ ಕಮ್ಮ ಹಾಕೋತ ಬಂದು,
ಹೆಂಗ? ಹೌದು ಹೌದೌದು ಹೌದು, ಇಲ್ಲದ ಮಾತ.
ಇದು ಒಂದು ಮಾತ.
ಹಾ ಹಾ ಹೌದು.
ಇನ್ನು ಎರಡನೇದು, ಮಹಾಭಾರತದೊಳಗ ಪಂಚ ಪಾಂಡವರ ಪತ್ನಿಯರು ದ್ರೌಪದಾದೇವಿ.
ಹಾ ಯಾರು? ಹೌದಾ?
ಹುಲಿ ಅಂತ 5 ಮಂದಿ ಧರ್ಮವಂತರು ಪಂಚ ಪಾಂಡವರು, ನಕುಲ, ಸಹದೇವ, ಭೀಮ, ಅರ್ಜುನ, ಧರ್ಮರಾಜ.
ಹಾ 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 ಧರ್ಮ. ಹೌದು.
5 ಮಂದಿ ಧರ್ಮವಂತರು ಹುಲಿ ಅಂತ ಗಂಡದೇವರು.
ಹಾ ಹಾ
ಕೌರವರ ಜೋಡಿ ಪಗಡಿ ಆಟ ಆಡಕ ಕೂತ ಭೂಮಿ ಸೋತು, ಸೀಮಿ ಸೋತು, ರಾಜ್ಯ ದರ್ಬಾರವನ್ನು ಎಲ್ಲ ಸೋತು, ತನ್ನ 4 ಮಂದಿ ತಮ್ಮದೇವರಿಗೆ ಒತ್ತಿ ಇಟ್ಟು ಪಗಡಿ ಆಟಕ್ಕೆ ಸೋತು ಮನೆಗೆ 5 ಮಂದಿಗೆ ಕೈ ಹಿಡಿದು ಬಂದಿರುವಂತ ಧರ್ಮ ಪತ್ನಿ ಯಾರು?
ಹೌದು. ಸೋತು. ಹಾ ಹೆಂಡತಿ ಧರ್ಮಪತ್ನಿ.
ಪಾಂಡವರ ಧರ್ಮ ಪತ್ನಿ ಪಾಂಚಾಲಿ ಹೆಂಡತಿನ ಪಗಡಿ ಆಟಕ್ಕೆ ಒತ್ತಿ ಇಟ್ಟು ಧರ್ಮವಂತರು ಪಂಚ ಪಾಂಡವರು ಸೋತಾರ.
ಹಾ ಸೋತಾರ. ಹಾ ಏನದು ಮಾತ?
ಇಲ್ಲಿ ಒಂದು ಮಾತದ ನಂದು, ಯಾವ ಧರ್ಮಶಾಸ್ತ್ರ, ಯಾವ ಧರ್ಮಕಾರರು, ಯಾವ ಧರ್ಮವಂತರು ಕೈ ಹಿಡಿದು ಹೆಂಡತಿನ ಪಗಡಿ ಆಟಕ್ಕೆ ಒತ್ತಿ ಇಟ್ಟು ಸೋಲತ್ ಯಾರು ಹೇಳ್ಯಾರನು?
ಹಾ ಹೌದು. ಹಾ ಇಲ್ಲ
ಯಾವ ಧರ್ಮರ ಹೇಳದನು?
ಇಲ್ಲ ಇಲ್ಲ.
ಮನೆಗೆ ಬಂದಿರುವಂತ ಹೆಂಡತಿಗೆ ಕೈ ಹಿಡಿದು ಪಗಡಿ ಆಟಕ್ಕೆ ಒತ್ತಿಟ್ಟು ಸೋತಾರ.
ಹಾ ಹೌದು
ಇದು ಧರ್ಮ ಹೆಂಗ ಅನ್ನುವಂಥದ್ದು ಮುಂದಿನ ಸಂಧಿಗೆ ಹೇಳ್ತಾರ ಪುಣ್ಯಾತ್ಮರೇ.
ಹೇಳ್ತಾರ. ಹಾ ಹಾ
ಆ ನನ್ನ ಅಪ್ಪನ ಬಳಗನು ಬಹಳ ಚಂದ ಕೂಡ್ಯದ ಈ ಕಾಡಿ, ಅವನ ಬಳಗನು ಸ್ವಲ್ಪ ತಾಯಂದಿರಿ ಕಾಡಿ ಲಕ್ಷ್ಯ ಕೊಡ್ರಿ, ಅನ್ನ ಗಲಾಟೆ ಮಾಡಬೇಡ್ರಿ.
ಹಾ ಬಹಳ ಚಂದ ಕುಡಿಯದ. ಹಾ ಹಾ
ದಾನದ ಸತ್ಯ ನಡೆದ ಘಟನೆ ಪುಣ್ಯಾತ್ಮರೇ.
ಏನದು?
ಹುಬ್ಬಳ್ಳಿ ಒಳಗ ಜಗದ್ಗುರು ಸಿದ್ದಾರೂಢರು ಅಂತ ಹೇಳಿ ಆಗಿ ಹೋದ್ರು.
ಹೌದು, ಸಿದ್ದಾರೂಢರು.
ಯಾರು? ಅದೇ ಊರೊಳಗ ಬಡವಿ ಗಂಗಮ್ಮ ಅನ್ನುವಂತ ಒಬ್ಬಾಕಿ ಹೆಣ್ಣು ಮಗಳು,
ಹಾ ಹಾ ಏನಾಯ್ತ್ರಿಪ್ಪ?
ಹೆಣ್ಮಕ್ಕಳ ಜೋಡಿ ಕೂಡಿ ಸ್ವದಿಗೆ ಹೋಗಿ ಮನಿ ಒಳಗ ಬಂದು ಕಿಚ್ಚಂದ್ರೆ ಹಿಟ್ಟು ನಾದಿ ರೊಟ್ಟಿ ಮಾಡ್ತಿದ್ರು.
ಹಾ ಹೌದು.
ಗಂಗವ್ವನ ಗಂಡ ಹೇಳ್ತಿದ್ದ ಆಕಿಗೆ, ಏ ಗಂಗವ್ವ, ನಮಗ ಎಟ್ಟೆ ಬರ್ತಾನಿದ್ರು ಮೊದಲ ಹಿಟ್ಟು ನಾದಿ ರೊಟ್ಟಿ ಬಡದಂದ್ರ ಸಿದ್ದಾರೂಢ ಮುತ್ಯನ ಮಟ್ಟಕ್ಕೆ ರೊಟ್ಟಿ ಒಯ್ದು ದಾನ ಕೊಡು ಅಂತ ಹೇಳ್ತಿದ್ದ.
ಏನಂತ? ಹಾ ಹೌದು. ಹಾ ಒಂದ್ ರೊಟ್ಟಿ ದಾನ ಕೊಡು.
ದಿನ ಒಂದು ರೊಟ್ಟಿ ಒಯ್ದು ದಿನಂಪ್ರತಿ ಹೆಣ್ಣು ಮಗಳ ರೊಟ್ಟಿ ಬಡಕಿ ಒಂದು ರೊಟ್ಟಿ ತೆಗೆದ ದಾನ ಕೊಡಕಿ.
ಹಾ ದಾನ ಕೊಡು. ಹೌದು.
ಮುಂದೆ ಟೈಮ್ ಸುಮಾರ ಪುಣ್ಯಾತ್ಮರೇ, ಮಕ್ಕಳ 3 ಮಂದಿ ಮಕ್ಕಳು ಹುಟ್ಟಿ ಬಂದ್ರ ಗಂಗವನ ಹೊಟ್ಟಿಲೆ ಕಾಡು ಕಂಟಕ ಗಂಗವನ ಗಂಡ ತೀರ್ಕೊಂಡು ಹೋದ.
ಏನಾಯ್ತು? ಹೌದು. ಹಾ ಹಾ ಹೌದು ಹೌದು.
ಮುಗುಲ ಕಡದಂಗಾಯ್ತು, ಚಿಕ್ಕಿ ಬಿದ್ದಂಗಾಯ್ತು.
ಹಾ ಹಾ
ಈಕಿನ ಪರಿಸ್ಥಿತಿ ನೋಡ್ಲಾರ್ದೆ ಇಡೀ ಊರನ್ನವ್ರು ಒಂದೊಂದ್ ದಿನ ಹಿಟ್ಟು ತಂದು ಕೊಟ್ರು.
ಹೌದು.
ಕೊಡೋರು ಎಷ್ಟು ದಿನ ಕೊಡ್ತಾರ?
ಹಾ ಎಷ್ಟ್ ದಿನ ಪುರಾಟು ಇನ್ನೊಬ್ರು ಕೊಟ್ಟಿದ್ದು.
ಅವರು ಒಂದಿನ ಬಂದ್ ಮಾಡಿದ್ರು.
ಹಾ.
ಗಂಗವ್ವ ಗಂಡ ಹೇಳಿದ ಮಾತು ನೆನಪಾಯ್ತು.
ಏನದು?
ದಿನ ರೊಟ್ಟಿ ಮಾಡಿ ಒಂದು ರೊಟ್ಟಿ ಮಟ್ಟಕ್ಕೆ ದಾನ ಕೊಡು, ಮುಂದೆ ಟೈಮ್ ಬಂದಾಗ ಸಿದ್ಧಾರೂಢ ಮುತ್ಯ ನಮಗ ಒಂದಕ್ಕೊಂದು 9 ಪಟ್ಟು ಕೊಡ್ತಾನ, ಹೋಗಿ ಕೇಳಂದಿದ್ದ.
ಹಾ. ಹೌದು, ನಿನ್ನ ಕಷ್ಟ ಬಂದಾಗ ಹೌದು.
ಗಂಡ ಹೇಳಿದ ಮಾತ ಗಂಗವ್ಗ ಮಸ್ತಕಕ್ಕೆ ಮೂಡ್ತು.
ಅವಾಗ ಏನ್ ಮಾಡಿದ್ಲು?
ಮೂರು ಮಕ್ಕಳನ್ನು ಉಡಿ ಒಳಗೆ ಕಟ್ಟಿಕೊಂಡು ಸಿದ್ಧಾರೂಢನ ಮಠಕ್ಕೆ ಹೋದಳು.
ಹಾ.
ಸಿಂಹಾಸನದ ಮೇಲೆ ಕೂತಿದ್ದ ಸಿದ್ಧಾರೂಢ ಹೋಗಿ ಸಿದ್ಧಾರೂಢ ಮುತ್ತನ ಕಾಲಿಗೆ ಬಿದ್ದು ಹೇಳಿದಳು, ಯಪ್ಪ ತಂದೆ, ಮನಿ ಒಳಗ ಬಡತನ ಬಾಳದ, ಗಂಡ ತೀರಿ ಹೋಗ್ಯಾನ, ಏನಾರ ಕೊಡುವತ್ತ ಸಿದ್ಧಾರೂಢನ ಕಾಲಿಗೆ ಬಿದ್ದು ಹಿಂಗ ಎದ್ದು ಕೂತು.
ಏನತ್ತಾನ? ಹೌದು. ಹಾ. ಹೌದ್. ಹಾ ಹಾ. ಏನ್ ಮಾಡ್ದ?
ಸಿದ್ಧಾರೂಢ ಏನು ಮಾತಾಡ್ಲಾರದ ಎದ್ದು ಒಳಗಿನ ಕೊಲೆಯಾಗ ಹೋದ.
ಹೌದು, ಒಳಗ್ ಕೋಣೆ ಹೋದ.
ಗಂಗಾ ವಿಚಾರ ಮಾಡಿದಳು, ಮಠದಾಗ ಬೆಳ್ಳಿ ಅದ, ಬಂಗಾರ ಅದ, ಜ್ವಾಳ ಕಾಳ ಅದ, ಏನ್ರ ಕೊಡ್ತಿರ್ಬೇಕು ನನಗ ವಿಚಾರ ಮಾಡಿದಳು.
ಏನಂತ? ಹಾ, ದವಸ ಧಾನ್ಯ ಅದ, ಹೌದು.
ಸಿದ್ಧಾರೂಢ ಒಳಗಿನ ಕೊಲೆ ಅಂದ ಹೊರಗೆ ಬಂದು ಒಂದೇ ಒಂದು ಅವ್ರಿ ಬೀಜ ಕೊಟ್ಟ ಗಂಗವನ ಕೈಯಾಗ.
ಹಾ. ಅವ್ರಿ ಬೀಜ.
ಅವ್ರಿ ಬೀಜ ಕೊಟ್ಟು ಒಂದು ಮಾತು ಹೇಳ್ದ ಗುರು, ಗಂಗವ್ವ ಇದು ಅವ್ರಿ ಬೀಜ ಅಂತ ಚಿಂತೆ ಮಾಡಬೇಡ, ಗುರು ಹಸ್ತದಿಂದ ಬಂದದ ನಿನಗ, ಇದನ್ನ ಒಯ್ದು ನಿನ್ನ ಬಚ್ಚಲ ಮರಿ ಒಳಗ ಊರು, ಇದ್ರದಿಂದ ನಿನಗ ಚಲೋ ಹಾಕದಂದ.
ಏನ್ ಹೇಳ್ತಾನ? ಹಾ. ಹೌದು. ಹಾ. ಹೌದು ಹೌದು.
ಗುರು ಸಿದ್ಧಾರೂಢ ಮುತ್ಯನ ಮೇಲೆ ನಂಬಿಕೆ ಇಟ್ಟು ತಂದೆ ಬಚ್ಚಲ ಮೋರಿ ಒಳಗ ಊರಿದ ಪುಣ್ಯಾತ್ಮರೇ, ಗಿಡ ಬೆಳೆದ ದ್ವಾರದಾಗಿ ಮ್ಯಾಲಿಗೆ ತುಂಬಾ ಹಬ್ಬಿ ಕಾಯಿ ಅದು ಹರಿದು ಗಂಗವ್ವ ಮಾರ್ಲಕತ್ತಳು.
ಹಾ. ಹೌದು ಹೌದು. ಹಾ. ಹೌದು.
ವಿಚಾರ ಮಾಡಿದ್ರ ಗಂಗವ್ವ, ಒಂದು ತುತ್ತು ಅನ್ನಿಲ್ಲಾರ್ದಾಗ ಸಿದ್ಧಾರೂಢ ನನಗ ಅನ್ನ ಕೊಟ್ಟಾನ, ನಾಳೆಗೆ ಅಮಾಸ್ಯದ ಮನಿ ಒಳಗ ಹೋಳಿಗೆ ಮಾಡಿ ಸಿದ್ಧಾರೂಢ ಉಣಿಸ್ಬೇಕಂತ ತಿಳ್ಕೊಂಡು ಹೋಗಿ ಮಠಕ್ಕೆ ಹೋಗಿ ಮಹಾತ್ಮರಿಗೆ ನಾಳೆಗೆ ಊಟಕ್ಕೆ ಬರ್ರಿ ಅಂತ ಹೇಳಿದ್ರು.
ಏನು? ಹೌದು. ಹಾ ಹಾ. ಹಾ. ಅಕ್ಕಿನ ಮನುಷ್ಯನೊಳಗೆ ಬತ್ತು. ಹೌದು.
ಯಾಕಾಗಲ್ಲ ಗಂಗವ್ವ ಅಂದ್ರು.
ಹಾ.
ಮನಿಗೆ ಬಂದು ಮನಿ ಸಾರಿಸಿ ರಂಗೋಲಿ ಹಾಕಿ ಒಂದು ಸೊಲಿಗೆ ಬ್ಯಾಳಿ ಹಾಕ್ಯಾಳ ಗಂಗವ್ವ.
ಹೌದು. ಒಂದು ಸೊಲಿಗಿ, ಒಂದೇ ಸೊಲಿಗಿ.
ಎಷ್ಟು? ಒಂದು ಸೊಲಿಗೆ ಬ್ಯಾಳಿ ಹಾಕಿ ಹೋಳಿಗೆ ಮಾಡಿ ಸಿದ್ಧಾರೂಢಗ ಕರಿಬೇಕಂತ ಮಠದ ಮುಂದೆ ಹೋಗಿ ನಿತ್ತಳ ಪುಣ್ಯಾತ್ಮರೇ.
ಹಾ. ಏನಾಗಿತ್ತು ಯಪ್ಪ ಅಲ್ಲಿ?
ನಿತ್ತ ಗಾಬರಿ ಆದಳ ಗಂಗವ್ವ.
ಯಾಕ?
ಮಠದಾಗ ಕಾಲಿಡಾಕ ಜಾಗ ಇಲ್ರಿ, ಅಷ್ಟು ಮಂದಿ ಕೂಡ್ಯದ.
ಹಾ ಹಾ, ಎಲ್ಲೆಲ್ಲಿದಿಂದ ಕುಡಿಯದ?
ನವಲಗುಂದದಿಂದ ನಾಗಲಿಂಗ ಬಂದಾನ, ತೀನಿಸ್ಯಾಳ ಅವನಿಂದ ಬಂದದ.
ಹೌದು.
ಶಿಶುನಾಳದಿಂದ ಶಿಶುನಾಳ ಶರೀಫ ಬಂದಾನ, ಅವನಿಂದ ತೀನಿಸ್ಯಾಳ ಬಂದದ.
ಹಾ. ಹೌದು.
ಮಠದಾಗಿರುವಂತ ಮಂದಿ ಕೂಡಿ 309 ಮಂದಿ ಆಯ್ತು.
ಹಾ, 903 ಮಂದಿ ಆಯ್ತು.
ಗಂಗವ್ ನೋಡಾಕತ್ತಿದ್ರು. ಸಿದ್ಧಾರೂಢ ಕೇಳದ ಗಂಗವ್ಗ, ಗಂಗವ್ವ ಆಗ್ಯಾವಿಲ್ಲ ಹೋಳಿಗೆ ಅಂದ.
ಏನತ್ತಾನ? ಹಾ.
ಅಂಜಿ ಹೂರಿ ಅಪ್ಪ ಅಂದ್ರು.
ಹೌದು.
ನವಲಗುಂದ ನಾಗಲಿಂಗ, ಹುಬ್ಬಳ್ಳಿ ಸಿದ್ಧಾರೂಢ, ಶಿಶುನಾಳ ಶರೀಫ 3 ಮಂದಿ ಮುಂದೆ ಹೊಂಟ್ರು.
ಹೌದು ಹೌದು.
900 ಮಂದಿ ಗಂಗವನ ಮನೆಗೆ ಊಟಕ್ಕೆ ಹೊಂಟತ ಪುಣ್ಯಾತ್ಮರಿ.
ಹೌದು, ಸಾಲ ಹಿಡದ.
ಹೋಳಿಗೆ ಮಾಡಾಕ ಬ್ಯಾಳಿ ಎಟ್ ಹಾಕ್ಯಾಳ?
ಒಂದೇ ಸೊಲಿಗೆ.
ಓನ್ಯಾಗ ಹೈದು ಹೊಂಟ್ರ ಮಗ್ಗಲಕಿನ ಮನಿ ಮಲ್ಲ ಒಂದತ್ತ.
ಏನತ್ತ?
ಗಂಗೆದು ತಲೆ ಕೆಟ್ಟದ, ಇಟ್ಟು ಮಂದಿಗೆ ಹೆಂಗ್ ಊಟ ಹಾಕ್ತಾಳ ನೋಡು ನಡ್ರಿ ತಿಳಿ ಊರಿಗೆ ಊರೇ ಕೊಡ್ತು.
ಯಾಕ? ಹಾಕುದರೆ ಒಂದೇ ಸೊಲಿ ಬ್ಯಾಳಿ ಹಾಕ್ಯಾಳ.
ಗಂಗವ ಸಿದ್ಧಾರೂಢ ಮುತ್ತನ ಮೇಲೆ ನಂಬಿಕೆ ಇಟ್ಟು ಭಗವಂತ ಸಿದ್ಧಾರೂಢ ಇಂಥ ಕೂಡಿರುವಂತ ಮಂದಿ ಒಳಗ ಮಾನ ಹೋಗುಕಿನ ಮರಳು ಬರುದು ಲೇಸ.
ಹಾ. ಹೌದು. ಹೌದು.
ಜಗತ್ತ ಕಣ್ಣು ಮುಚ್ಚಲಕ ಸಿದ್ಧಾರೂಢ ನೀನು ಮುಚ್ಚೇನು ಅಪ್ಪ ಅಂದಾಗ ಎದ್ದು ಸಿದ್ಧಾರೂಢ ಓಡಿ ಬಂದ ಗಂಗವನ ಕೈ ಹಿಡಿದು ಒಂದು ಮಾತು ಹೇಳಿದ ತಾಯಂದಿರಿ.
ಹಾ ಏನ್ ಹೇಳ್ತಾನ?
ಗಂಗವ್ವ ಚಿಂತೆ ಮಾಡಬೇಡ, ಬರೇ 903 ಗಂಗಳ ಗೋಳ ಮಾಡಂದ.
ಹೌದು. ಹಾ ಹಾ ಹೌದಾ?
ಏನ್ ಅಕ್ಕದ ನೋಡೋಣ ಸತ್ವ ಪರೀಕ್ಷೆದತ್ತು ಓನೇನ್ ಹೆಣ್ಮಕ್ಳೆಲ್ಲ ಗಂಗಳ ತಂದು ಕೊಟ್ರು.
ಹೌದು.
ಸಾಲು ಪಂಚ ಊಟ ಕೂತು ಜೈ ಸಿದ್ಧಾರೂಢನಕ್ಕಿ ಒಂದು ಹೊಳಿಗೆ ಎತ್ತಿ, ಜೈ ಸಿದ್ಧಾರೂಢನಕ್ಕಿ ಒಂದು ಹೊಳಿಗೆ ಎತ್ತಿ 903 ಮಂದಿ ಎಲ್ಲ ಊಟ ಮಾಡ್ತ ಪುಣ್ಯಾತ್ಮರೇ.
ಹೌದು. ಗಂಗಾದಾಗ ಇಡಕ್ಕಿ, ಗಂಗಾದಾಗ ಹಾಕಕ್ಕಿ. ಹೌದಾ?
ಮಗ್ಗಲಕಿನ ಮನಿ ಮಲ್ಲವ ಸುಮ್ಮ ಕುಂದ್ರಲಿಲ್ಲ.
ಏನ್ ಮಾಡಿದ್ಲು?
ಇಟ್ಟು ಮಂದಿ ಊಟ ಮಾಡ್ಯಾರ, ಹೋಳಿಗೆ ಅದಾವಲ್ಲ ನೋಡೋಣ ತಿಳ್ಕೊಂಡು ಹೋಳಿಗೆ ತಟ್ಟಿ ಮೇಲೆ ಮುಚ್ಚಿದ ಟ್ಯಾವಲ್ ಹೆಂಗ ತೆಗೆದು ನೋಡಿದ್ರ ತಟ್ಟೆ ಒಳಗ ತುಂಬಿದ ಹೋಳಿಗೆ ತುಂಬಿದಂಗೆ ಇತ್ತು ಪುಣ್ಯಾತ್ಮರೇ.
ಹಾ. ಹೌದಾ? ಹಾ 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 ಹೌದಾ? ಹೌದು.
ಇದು ಎದರ ಫಲ?
ಅಂತ ಮಹಾತ್ಮರ ಆಶೀರ್ವಾದ.
ಅನ್ನದಾನ ಗಂಗವ್ವ ಗಂಡಿದ್ದಾಗ ಮಾಡಿದ್ದು.
ಹಾ.
ದಿನ ಒಂದು ರೊಟ್ಟಿ ದಾನ ಮಟ್ಟಕ್ಕ ಕತಿ ಇಲ್ಲದ ಮೇನ.
ಕೊಟ್ಟಿದ್ಲು. ಹಾ.
ನವಲಗುಂದ ನಾಗಲಿಂಗ ಅಲ್ಲೇ ಕೂತ.
ಹೌದು.
ಶಿಶುನಾಳ ಶರೀಫ ಹುಬ್ಬಳ್ಳಿ ಸಿದ್ದಾರೂಢ ಹೋದ್ರು.
ಹಾ.
ನಾಗಲಿಂಗ ಸುಮ್ಮ ಹೋಲಿಲ್ಲ.
ಏನ್ ಮಾಡ್ದ?
ಸಿದ್ದಾರೂಢ ಕೊಟ್ಟಂತ ಅವ್ರಿ ಬೀಜ ಗಂಗವ್ವ ತಂದು ಬಚ್ಚಲು ಮರಿ ಒಳಗೆ ಉರಿತಲ್ ನೋಡು, ಆ ಗಿಡ ಕಿತ್ತು ಹೋಗೋದು ಹೋದ ಇವ ಹೋಗಾಗ
ಹೌದು. ಹಾ ಹಾ. ಹೋಗ ಮುಂದೆ ಕಿತ್ತು ಹೋದ.
ಬಹಳ ದುಃಖ ಆಯ್ತು.
ಹೌದಾ?
ಮಠಕ್ಕೆ ಬಂದ ಅಳ್ಳಕತ್ತಳು. ಮಾತು ಹೇಳ್ದ ಗುರು ಒಂದು, ಹುಚ್ಚಿ ನಿನಗ ತಿಳಿದಿಲ್ಲ, ನೀ ಮಾಡಿರುವಂತ ಅನ್ನದಾನದ ಫಲ ಅದ.
ಏನು? ಹಾ ಹಾ. ಹೌದಾ?
ಮನಿ ಒಳಗ ಹೋಗಿ ಗುದ್ದಲಿ ತಗೊಂಡ ಹಾಟಿ ನೋಡತ್ ಹೇಳ್ದ.
ಅವ್ರ ಗಿಡ ಉರಿದ ಜಾಗದಲ್ಲಿ.
ಜಾಗದಾಗ ಮನೆಗೆ ಬಂದ ಮೂರು ಮಕ್ಕಳನ್ನ ಕರ್ಕೊಂಡು ಮನೆ ಒಳಗಿರುವಂತ ಹಳೆ ಗುದ್ದಲಿ ಕೈಯಾಗ ಹಿಡಿದು ಬಚ್ಚಲ ಮರಿ ಒಳಗ ಗಂಗವ್ವ ಹಾಕಿ ನೋಡಿದ್ರ ಬಂಗಾರ ರೊಕ್ಕ ತುಂಬಿದ ಗಡಿಗೆ ಸಿಗ್ತಾವ ಪುಣ್ಯಾತ್ಮರಿ.
ಹಾ. ಹೌದು. ಹೌದಾ? ಹಾ ಹಾ. ಹೌದು, ಆಕಿನ ಭಕ್ತಿನೇ ಹಂಗಿತ್ತು.
ಅನ್ನದಾನ ಅನ್ನುವಂಥದ್ದು ಈ ಮೆಟ್ಟಲು ಕೊಯ್ದು ಮುಟ್ಟಿಸ್ತದ.
ಹಾ. ಹೌದು.
ದಾನ ಯಾರು ಮಾಡ್ತಾರ ಅವ್ರಿಗೆ ಆಪತ್ತು ಕಾಲದೊಳಗ ದಾನ ಅನ್ನುವಂಥದ್ದು ಕಾಯ್ದೆ ಕಾಯ್ತದ ಅನ್ನುವಂಥ ಮಾತು ಹೇಳಿ ಆ ನಾಲ್ಕು ಕಾಲ ಧರ್ಮ ಒಂದೊಂದು ಕಾಲ ಯಾಕೆ ಕಳ್ಕೊತ ಬತ್ತು ದಾನ ಅನ್ನುವಂಥದ್ದು ಶ್ರೇಷ್ಠ ಇತ್ತಂದ್ರ, ಮತ್ತೆ ಇವರು ಧರ್ಮವಂತರು.
ಹಾ. ಹೇಳಿ. ಹಾ. ಹೌದು. ಹಾ.
5 ಮಂದಿ ಪಂಚ ಪಾಂಡವರು ಹೆಂಡತಿನ ಪಗಡಿ ಆಟಕ್ಕೆ ಒತ್ತಿ ಇಟ್ಟು ಸೋತಾರ.
ಹೌದು.
ಯಾವ ಧರ್ಮಶಾಸ್ತ್ರ ಹೇಳ್ತದ ಹಿಂಗ?
ಹಾ ಹಾ ಹಾ.
ಒಂದ್ ಚಾಲ್ ಹಾಡಿ ಜಗಳ ವಿಷಯಕ್ಕೆ ವಿಷಯಕ್ಕದ ನಮ್ಮ ಸಹಕಲಾವಂತರಿಗೆ ಕೊಡೋಣತ್ತ.
ಹೌದು. ಹಾ ಹಾ.